ಇವತ್ತಿಗೆ ನಾಲ್ಕನೇ ದಿನ ನಾವು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಗಣತಿ ಗಣತಿ ಮಾಡೋದು ನಾಲ್ಕನೇ ದಿನ. ಇವತ್ ನಾಲ್ಕನೇ ದಿನ ಆದ್ರೂ ಕೂಡ ನಮ್ದು ಒಂದು ಮನಿನೂ ಕೂಡ ನಾವು ಗಣತಿಯನ್ನ ಮಾಡಕ್ ಸಾಧ್ಯ ಆಗಿಲ್ಲ. ಕಾರಣ ಸರಿಯಾಗಿ ಸರ್ವರ್ ಬರ್ತಿಲ್ಲ, ಓ ಟಿ ಪಿ ಜನರೇಟ್ ಆಗ್ತಿಲ್ಲ, ಮತ್ತು ಆರ್ ಆರ್ ನಂಬರ್ ನಮ್ಗೆ ಸರಿಯಾಗಿ ಮನಿ ಗುರುತಿಸಾಕೂ ಆಗ್ತಿಲ್ಲ. ಇವೆಲ್ಲ ಕಾರಣಗಳಿಂದ ನಾವು ಮಾಡಕ ತಯಾರಿದ್ದೇವೆ, ಎಲ್ಲ ಶಿಕ್ಷಕರು ಮಾಡಕ್ ರೆಡಿ ಇದ್ದೇವೆ. ಆದ್ರೆ ಯಾವುದೇ ರೀತಿಯಿಂದ ನಮ್ಗೆ ಅನುಕೂಲ ಆಗಿಲ್ಲ. ಯಾಕಂತಂದ್ರೆ ಎಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಐತಿ, ಇನ್ನ ಆ್ಯಪ್ ಡೆವಲಪ್ ಆಗಿಲ್ಲ ಅಂತ ಹೇಳ್ತಾರ. ಹಿಂಗಾಗಿ ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟೈತಂದ್ರ ಧೋಬಿಕ ಕುತ್ತಾನ ಗರ್ಕಾನ ಘಾಟ್ಕ ಅನ್ನೋಂಗ ಆಗ್ತೈತಿ. ಅಲ್ಲಿ ಇಲ್ಲ ಇಲ್ಲಿ ಇಲ್ಲ, ಮೆಂಟಲಿ ಪ್ರೆಷರ್ ಕೂಡ ನಮಗ್ ಜಾಸ್ತಿ ಆಗೈತಿ. ಈ ಒಂದು ಕಾರಣಗಳಿಂದ ದಯವಿಟ್ಟು ಇದೆಲ್ಲ ರೆಡಿ ಆಗಿಂದ, ಆ್ಯಪ್ ಡೆವಲಪ್ ಆಗಿಂದ ಅಧಿಕೃತ ಆದೇಶ ಬರ್ಲಿ. ಬಂದ ಮೇಲೆ ನಾವು ಬಂದು ನಿಮ್ಮ ಕಾರ್ಯಗಳನ್ನ, ಇದು ಸರ್ಕಾರದ ಕಾರ್ಯವನ್ನ ಮಾಡಾಕ ಒಪ್ಕೋತೇವಿ. ಅಲ್ಲಿವರೆಗೂ ನಮ್ಗ ನೀವು ಅನುಕೂಲ ಮಾಡಿಕೊಡ್ಬೇಕಂತಂದು ನಾವೆಲ್ಲ ನಮ್ಮ ಗುಳೇದಗುಡ್ಡ ಬಾಂಧವರ ಶಿಕ್ಷಕರ ಪರವಾಗಿ ಕೇಳ್ಕೊಳ್ತೀನಿ. ಆಮೇಲೆ ವಯಸ್ಸಾದವರು, ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ತುಂಬಾ ಇದೆ, ಇವ್ರನ್ನ ಹಾಕಿದ್ದಾರೆ. ಇವ್ರು ಒಂದ್ ಹೆಜ್ಜೆ ಕೂಡ ಇಡಕ್ ಆಗ್ತಿಲ್ಲ, ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಬೈಪಾಸ್ ಸರ್ಜರಿ ಆಗಿದೆ, ಇಂಥವ್ರನ್ನು ಅಂಗವಿಕಲರನ್ನು ಕೂಡ ಹಾಕಿದ್ದಾರೆ. ಇವೆಲ್ಲರೂ ಯಾವ ರೀತಿ ಮಾಡ್ಬೇಕು? ದಿಕ್ಕಿಗೆ ಒಂದೊಂದು ಊರು, ದಿಕ್ಕಿಗೆ ಒಂದೊಂದು ಮನಿ, ಸರಿಯಾಗಿ ನಮ್ಗ ವರ್ಕ್ ಆಗ್ತಿಲ್ಲ ನೆಟ್ವರ್ಕ್. ಈ ಎಲ್ಲಾ ಹೋಗೋದು, ಆ ಪ್ಲೇಸಿಗೆ ಹೋಗೋದು, ಮತ್ತ ಒಂದ್ ನಾಲ್ಕೈದು ತಾಸು ಕಾಯುದು, ಮತ್ತ ವಾಪಸ್ ಬರುದು, ಇದ ಪರಿಸ್ಥಿತಿ ಆಗ್ಬಿಟ್ಟೈತಿ. ನಾಲ್ಕು ದಿನ ಆದ್ರೂ ಯಾವುದೇ ರೀತಿ ಗಣತಿಯಲ್ಲಿ ನಮ್ದು ಡೆವಲಪ್ ಆಗಿಲ್ಲ. ಆದ್ದರಿಂದ ಇವೆಲ್ಲಾ ಕಾರಣಗಳನ್ನ ಎಲ್ಲರ ಪರವಾಗಿ ನಾನು ಇನ್ನೂ ಒಂದು ಮನಿ ಕೂಡ ಆಗಿಲ್ಲ. ನಮ್ಮ ಸಾಕಷ್ಟು ಪ್ರಯತ್ನ ಪಟ್ಟೇವಿ, ಯಾವ್ದು ಏನಿಲ್ಲ, ಎಲ್ಲ ಕರೆಕ್ಟ್ ಆಗ್ಬೇಕು. ಸರ್ಕಾರದ ವತಿಯಿಂದ ಆ್ಯಪ್ ಡೆವಲಪ್ ಆಗ್ಬೇಕು, ಎಲ್ಲ ಸರಿಯಾಗಿ ಎಲ್ಲ ಆದ್ಮೇಲೆ ನಾವು ಮಾಡ್ತೀವಿ ಅಂತಂದು ಎಲ್ಲರ ಪರವಾಗಿ ಹೇಳ್ಕೊಡ್ತೀವಿ.
ಹೇಳ್ರಿ ಸರ.
ಗುಳೇಗುಡ್ಡ ಭಾಗದ ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ನನ್ನ ಒಂದು ವಿನಂತಿ. ಇವತ್ತ ನಮ್ಮ ಗುಳೇಗುಡ್ಡ ಭಾಗದೆಲ್ಲ ಪ್ರೆಸ್ನವರು ಯಾಕೆ ಕರೆಸಿದ ಉದ್ದೇಶ ಅಂತ ತಮಗೆಲ್ಲ ತಮ್ಗೆ ಆಗ್ತಕ್ಕಂಥ ತೊಂದರೆಯನ್ನ ನಿವಾರಣೆ ಮಾಡಿಕೊಳ್ಳೋದಕ್ಕಾಗಿ ಅವ್ರ ಸುದ್ದಿ ಮಾಧ್ಯಮದಲ್ಲಿ ಸಂಬಂಧಪಟ್ಟ ಇಲಾಖೆಗಳಿಗೆ ಅವರು ತಿಳಿಸ್ತಕ್ಕಂಥದ್ದು ಮತ್ತು ನಮ್ಗೆ ಆಗ್ತಕ್ಕಂಥ ತೊಂದರೆಯನ್ನು ಬಗೆಹರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಾವು ಪ್ರೆಸ್ನವರು ಕರೆದು ಈ ಒಂದು ಎರಡು ಮಾತುಗಳನ್ನು ಹೇಳ್ತಾ ಇದ್ದೀವಿ. ಸರ್, ಏನಿಲ್ಲ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಒಂದು ಕಾರ್ಯವನ್ನ ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ. ಆ ಕಾರ್ಯಕ್ಕೆ ಎಲ್ಲ ಶಿಕ್ಷಕರನ್ನೇ ಹೆಚ್ಚಾಗಿ ನಮ್ಮ ಬಳಕೆ ಮಾಡ್ಕೊಳ್ತೀವಿ, ಇದು ಇಲಾಖೆಯಿಂದ ಬಳಕೆ ಮಾಡ್ಕೊಂಡಿಲ್ಲ. ಯಾಕಪ್ಪ ಅಂದ್ರೆ ಶಿಕ್ಷಕರನ್ನೇ ಹೆಚ್ಚು ಬಳಕೊಂಡಾರ. ಆದ್ರೂ ಕೂಡ ಇಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ ಶಿಕ್ಷಕರಿಗೆ ಸಮೀಕ್ಷೆಗೆ ಹೋದಾಗ ಈಗಾಗಲೇ ನಾಲ್ಕನೇ ದಿನ ನಾಲ್ಕನೇ ದಿನ ಆಗಿದೆ ಅಂದ್ರೂ ಕೂಡ ಒಂದು ಸರ್ವರ್ ಸಮಸ್ಯೆ ಆಗ್ತಾ ಇದೆ. ಯಾವುದೇ ಒಂದು ಓಪನ್ ಆಗ್ತಾ ಇಲ್ಲ. ಒಂದು ಓಪನ್ ಆದ್ರ ತಕ್ಷಣ ಅದು ಮತ್ತೆ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ. ಶಿಕ್ಷಕರಿಗೆ ಮಾಡತಕ್ಕಂಥದ್ದು ಕಾರ್ಯ ನಿಗದಿ ಆಗ್ತಾ ಇಲ್ಲ. ಇದನ್ನ ಕೇವಲ ಹದಿನೈದು ದಿನದಲ್ಲಿ ಇವೆಲ್ಲ ಕಾರ್ಯಗಳನ್ನ ಮುಗಿಸ್ಕೋಬೇಕಂತ ಹೇಳಲ್ಲ ಅದನ್ನ ಸರ್ಕಾರ ನಿಗದಿ ಮಾಡಿದೆ. ಆದ್ರೆ ಆಗ್ತಕ್ಕಂಥ ಈ ನೆಟ್ವರ್ಕ್ ಸಮಸ್ಯೆಯಿಂದ ಆಗ್ತಾ ಇಲ್ಲ. ಮತ್ತು ಇನ್ನೊಂದು ಏನಾಗಿದೆಪ್ಪ ಅಂದ್ರೆ ಒಬ್ಬ ಶಿಕ್ಷಕನಿಗೆ ಅದೇ ಊರಲ್ಲಿ ಒಬ್ಬನಿಗೆ ಇಲ್ಲ. ಅದು ಏನಾಗಿದೆಪ್ಪ ಅಂದ್ರೆ, ಒಬ್ಬನಿಗೆ ಉದಾಹರಣೆಗೆ ಒಬ್ಬ ಶಿಕ್ಷಕನಿಗೆ ಒಂದು ಊರಿನಲ್ಲಿ ಐವತ್ತು ಮನೆ, ಇನ್ನೊಂದು ಊರಿನಲ್ಲಿ ಎರಡು ಮನೆ, ಇನ್ನೊಂದು ಊರಿನಲ್ಲಿ ನಾಲ್ಕು ಮನೆ. ಈಗ ಉದಾಹರಣೆಗೆ ಒಬ್ರು ಇಲ್ಲೇ ಆಗ್ತಕ್ಕಂಥ ಒಬ್ರಿಗೆ ಏನಾಗಿದೆಪ್ಪ ಅಂದ್ರೆ ಅಲ್ಲೂರು ಮತ್ತು ಹದೂರಲ್ಲಿ ಬಂದಿದೆ, ಇನ್ನೊಂದು ಎರಡು ಮನೆಗಳು ಕೇವಲ ಖಾನಾಪುರದಲ್ಲಿ ಬಂದಿದೆ. ಇದನ್ನು ಹೇಗೆ ಮಾಡ್ಕೋಬೇಕು ಅವರು? ಹಾಗೆ ಅಂತಕ್ಕಂಥ ನಮ್ಮ ಮಹಿಳಾ ಸಿಬ್ಬಂದಿಯವರು ಹೆಚ್ಚದಾರ ಇಲ್ಲಿ, ಅದಕ್ಕೆ ಅವ್ರಿಗೆ ವಾಹನದ ಸೌಕರ್ಯ ಇಲ್ಲ. ಅವ್ರಿಗೆ ಕೂಡ ಒಂದೇ ಹಳ್ಳಿ ಅಲ್ಲ, ಅದು ಏನಾಗಿದೆಪ್ಪ ಅಂದ್ರೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಬಂದ್ಬಿಟ್ಟಿದೆ. ಅವ್ರಿಗೆ ಹೋಗಿ ಯಾವಾಗ ಕೆಲಸ ಮಾಡ್ಕೊಂಡ್ ಬರ್ಬೇಕು? ಇದು ಏನಾಗಿದೆಪ್ಪ ಅಂದ್ರೆ ನಮ್ಮ ಶಿಕ್ಷಕರನ್ನ ಮಾಡೋದಕ್ಕೆ ಇಲ್ಲ ಅನ್ನಂಗಿಲ್ಲ, ಸರ್ಕಾರದ ಕೆಲಸ ನಾವು ನಿರ್ವಹಿಸ್ತೀವಿ. ಇದನ್ನ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೆ ನಮಗೆ ಕೊಟ್ಟಿದ್ರೆ, ಯಾವ ಊರಲ್ಲಿ ನಮ್ಮ ಶಿಕ್ಷಕರು ಈ ಕಾರ್ಯವನ್ನು ಮಾಡ್ತಾ ಇದ್ರೆ, ಯಾವ ಶಾಲೆಯಲ್ಲಿ ವರ್ಕ್ ಮಾಡ್ತಾರ ಅವ್ರಿಗೆ ಆ ಇದು ಮಾಡ್ತಕ್ಕಂಥದ್ದು ಕೊಟ್ಟಿದ್ರೆ ಇನ್ನೂ ಇದು ಈಸಿ ಆಗ್ತಿದ್ದು. ಇದೇನಾಗಿದೆ, ನನ್ನ ಊರಲ್ಲಿ ಇರ್ತಕ್ಕಂಥ ಶಿಕ್ಷಕರನ್ನ ಬೇರೆ ಒಂದು ಊರಿಗೆ, ಆ ಬೇರೆ ಊರವ್ರನ್ನ ಮತ್ತೊಂದು ಊರಿಗೆ ತಂದಾಗ ಅಲ್ಲಿ ಕೊಡು ಸಮಯ ಅದು ಏನಾಗುತ್ತೆ, ಆರ್ ಆರ್ ನಂಬರ್ ಕೊಟ್ಟಾರ, ಇದು ಕೊಟ್ಟಾರ, ಆದ್ರೂ ಕೂಡ ಅಲ್ಲಿ ಏನಾಗ್ತದೆ, ಮನೆ ಪಟ್ಟಿ ಇಲ್ಲ, ನಮ್ಗೇನೋ ಒಂದು ಪಟ್ಟಿ ಇಲ್ಲ. ಸುಮ್ಮನೆ ಆ್ಯಪ್ ಹಾಕೊಟ್ರೆ ಮಾಡ್ರಿ, ಯಾವ ಮನೆಗೆ ಹೋಗ್ಬೇಕು, ನಾವ್ ಎಲ್ಲಿ ಹೋಗ್ಬೇಕು, ಆ U D I D number ಹಾಕಿದ್ರೆ ಅಲ್ಲಿ ಬರೋದೇ ಇಲ್ಲ, ಆ ಸರ್ವರ್ ಇದು ಇಲ್ಲ, ಒಂದು ಮನೆ ಪಟ್ಟಿ ಇಲ್ಲ, ನಮ್ಗೆ ಆದೇಶ ಸರಿಯಾಗಿ ಆದೇಶನೂ ಕೂಡ ಇಲ್ಲ. ಇದನ್ನ ನಾವು ಇಲಾಖೆಗಳಿಗೆ ಸಂಬಂಧಪಟ್ಟಂತ ಇದಕ್ಕೆ ನಾವು ಫೋನ್ ಹಚ್ಚಿದ್ರೆ, ಈಗ ಉದಾಹರಣೆಗೆ ಮೊನ್ನೆನೆ ಇದು ಸ್ಟಾರ್ಟ್ ಆಗುವಂತ ಹೇಮಲತಾ ಅಂತ ಮಾಡ್ತಾ ಅವ್ರಿಗೆ ಫೋನ್ ಹಚ್ಚಿದ್ವಿ, ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸರ್ ನಮ್ಗೆ ಗೊತ್ತೇ ಇಲ್ಲ, ಇದು ಯಾರು ಮಾಡ್ಯಾರೋ ಏನು ನಮ್ಗೇನು ಗೊತ್ತಿಲ್ಲ ಸರ್, ನಿಮ್ಮ ಸಿ ಆರ್ ಪಿಗಳನ್ನ ಕೇಳ್ರಿ. ಯಾಕೆ ಸಿ ಆರ್ ಪಿಗಳದಲ್ಲ ಇದು ಇಲಾಖೆ, ಇದು ಬಿ ಸಿ ಎಂ ಇಲಾಖೆ ಅವ್ರದ್ದು. ಸಿ ಆರ್ ಪಿಗಳು ಏನು ಮಾಡ್ಯಾರ, ನಮ್ಮ ಶಿಕ್ಷಕರ ಸಂಖ್ಯೆಯನ್ನ, ಶಿಕ್ಷಕರ ಇದನ್ನ ಹೆಸರುಗಳನ್ನ, ಮಾಹಿತಿಯನ್ನ, ಸ್ಕೂಲ್ಗಳನ್ನ ಕೊಟ್ಟಾರ. ಆ ಶಿಕ್ಷಕರು ಇದನ್ನ ನಿಯೋಜನೆ ಮಾಡಿಲ್ಲ.
ಸರ್ ಈಗ ಅವ್ರು ಹತ್ತು ಕರೆದು ಸರ್, ಇನ್ನೂ ಬಂದಿಲ್ಲ ಯಾರು.
ಇದನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು ಬಿ ಸಿ ಎಂ ಇಲಾಖೆಯವರು. ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅದಕ್ಕೇನು ಸ್ಪಂದಿಸ್ತಾ ಇಲ್ಲ. ಅವ್ರು ಏನ್ ಕೇಳಿದ್ರು ನಮ್ಗೆ ಉತ್ತರ ಸರಿಯಾದಂತ ಇದನ್ನು ಕೊಡ್ತಾನೆ ಇಲ್ಲ. ಇದು ಹಾಗಾಗಿ ಇದೇ ರೀತಿ ಮುಂದುವರೆದ್ರೆ ನಾವು ಶಿಕ್ ಈಗ ಎರಡು ತಿಂಗಳಾದ್ರೂ ಮುಗಿಯೋದಿಲ್ಲ. ದಯವಿಟ್ಟು ತಾವು ಮಾಧ್ಯಮದವರು ಇದನ್ನ ಸಂಬಂಧಪಟ್ಟ ಇಲಾಖೆಗೆ ಮತ್ತೇನಾಗ್ತದೆ, ಈ ತೊಂದರೆ ನಿವಾರಿಸಿದಾಗ ಮಾತ್ರ ನಮ್ಮೆಲ್ಲ ಶಿಕ್ಷಕರನ್ನ ನಾವು, ಇದು ಮನೆ ಪಟ್ಟಿನೂ ಇಲ್ಲ, ಮನೆ ಪಟ್ಟಿ ಇಲ್ವೇ ಇಲ್ಲ, ಆರ್ ಆರ್ ನಂಬರ್ನೂ ಇಲ್ಲ, ಏನೂ ಇಲ್ಲ.
ಆದೇಶ ಇಲ್ಲ, ವೈಯಕ್ತಿಕ ಆದೇಶ ಇಲ್ಲ, ಆದೇಶನೇ
ಕೇವಲ
ಬೆಳಗ್ಗೆ ಹತ್ತು ಗಂಟೆಗೆ ಹೇಳಿದ್ರು, ಹತ್ತು ಗಂಟೆಗೆ ಹೇಳ್ಯಾರ, ಹನ್ನೊಂದು ಆದ್ರೂ ಇರ್ಲಿಲ್ಲ ಇಲಾಖೆಯವರು.
ಇಲ್ಲ, ಮೊದಲ ವೈಯಕ್ತಿಕ ಆದೇಶನೇ ಇಲ್ಲ, ಆದೇಶನೇ ಇಲ್ಲ.
ಇವತ್ತ ಇವತ್ತು ನಮಗೆ ಆದೇಶ ಪ್ರತಿ ಕೊಡ್ತೀವಿ ಅಂತ ಹತ್ತು ಗಂಟೆಗೆ ಹೇಳಿದ್ರು, ಇವತ್ತು ಹನ್ನೊಂದಾದ್ರೂ ಕೂಡ ಆ ಇಲಾಖೆ ಅಧಿಕಾರಿಗಳು ಕೂಡ ಬಂದಿಲ್ಲ. ಇವೆಲ್ಲ ತಾಂತ್ರಿಕ ದೋಷಗಳನ್ನು ನಿವಾರಣೆ ಮಾಡಿ ಸುಗಮವಾಗಿ ಗಣತಿ ಕಾರ್ಯ ನಡೆಯೋದಕ್ಕೆ ನಮ್ಮ ಶಿಕ್ಷಕರಿಗೆ ಒದಗಿಸಿ ಕೊಟ್ಟಿದ್ದಾದ್ರೆ ಈ ಗಣತಿ ಕಾರ್ಯ ಮುಂದುವರಿತೈತಿ, ಇಲ್ಲಿ ಮುಂದುವರಿಯೋದಿಲ್ಲ, ನಮ್ಗೆ ಬಹಳ ತೊಂದರೆ ಆಗಕತ್ತೈತಿ. ಮತ್ತು ಅಂಗಡಿಗೆ ದೇವಸ್ಥಾನಕ್ಕೂ ಆರ್ ಆರ್ ನಂಬರ್ ಎಲ್ಲ ಎಲ್ಲಿ ತೋರಿದ ಅವು ಇಲ್ಲ ತೋರಿಸ್ತಾವ. ಈಗ ಉದಾಹರಣೆಗೆ ಪರುತಿಯವರು ಗುಳಗುಡಿ ಕೆ ಬಿ ಹತ್ರ ಬಂದು ತೋರಿಸ್ತಾವ, ಅಲ್ಲಿ ಮನೆಗಳೇ ಇಲ್ಲ, ಪರುತಿ ಇದು ಆದ್ರೆ ಕೆ ಬಿ ನಂಬರ್ ಇಲ್ಲಿ ಗುಳಗುಡದಾಗ ತೋರಿಸ್ತಾವ.
ನಾಲ್ಕು ಹಳ್ಳಿ ತೋರಿಸ್ತಾವ ಈಗ.
ಇಂಥ ನಾಲ್ಕಡೆ ಇಂಥ ತೊಂದರೆ ಆದಾಗ ಇವ್ರು ಹೇಗೆ ಸಮೀಕ್ಷೆ ಮಾಡಬೇಕು? ಮನೆ ಪಟ್ಟಿ ಅಂತೂ ಇಲ್ವೇ ಇಲ್ಲ. ಈಗ ಏನಾಗಿತ್ತಪ್ಪ, ಹಿಂದೆ ನಾವು ಒಳ ಮೀಸಲಾತಿ ಮಾಡುವಾಗ ಏನಾಗಿತ್ತಪ್ಪ, ನಿಗದಿ ನಮ್ಮ ಮನೆ ಪಟ್ಟಿಯನ್ನು ಕೊಟ್ಬಿಟ್ಟಿದ್ರು. ಮನೆ ಪಟ್ಟಿ ಕೊಟ್ಟಾಗ ಅದು ಇದಾಗ್ತಿದ್ದು, ಮನೆ ಪಟ್ಟಿನೇ ಇಲ್ಲ ಇಲ್ಲಿ. ಈಗೇನಾಗಿದೆ, ಗುಳೆಗುಡದಾಗಿರ್ತಕ್ಕಂಥ ಈ ಶಿಕ್ಷಕರು ಮನೆಯನ್ನು ಹುಡುಕೋಬೇಕು, ಇಡೀ ಗುಳೇಗುಡ್ಡ ಅಡ್ಡಾಡ್ಬೇಕು ಅವರು ಒಂದು ಮನೆ ಹುಡುಕಾಕ. ಮೊನ್ನೆ ಉದಾಹರಣೆಗೆ ಒಬ್ಬ ಶಿಕ್ಷಕರು ನನಗೆ ಹೇಳಿ, ಸರ್ ಈಗ ಕೇವಲ ನನಗೆ ನಾಲ್ಕು ಮನೆ ಸಿಕ್ಕಾವು, ಅದು ಇಡೀ ಅರ್ಧ ಗುಳೇಗುಡ್ಡ ಅಡ್ಡಾಡ್ಯಾರ ಅವರು.
ನಾಲ್ಕ ಮನಿ ಸಿಕ್ಕಾವಂತ. ಹಿಂಗತಿ ಆದ್ರೆ ಈ ಗಣತಿ ನಮ್ಮ ಶಿಕ್ಷಕರಿಗೆ ಆಗ್ತಕ್ಕಂಥ ತೊಂದರೆಯನ್ನ ಸಂಬಂಧಪಟ್ಟ ಇಲಾಖೆ ಇವರಿಗೆ ಕೆಲವರು ಒಬ್ಬೊಬ್ರು ಒಂದು ಆಗೇ ಇಲ್ಲ, ಕೆಲವರು ಒಬ್ರು ಆಗ್ಯಾವ, ಭಾಳ ಮಂದಿ ಆಗೇ ಇಲ್ಲ. ಹೀಗಾಗಿ ಈ ತಾಂತ್ರಿಕ ದೋಷದ ಒಂದು ನಿವಾರಣೆ ಮಾಡಿ ಅವರೆಲ್ಲ ನಮಗೆ ಸುಗಮವಾಗಿ ಆಗ್ತಕ್ಕಂಥ ಒಂದು ಕಾರ್ಯ ಮಾಡಿಕೊಡಿ. ನಮ್ಮ ಶಿಕ್ಷಣ ನಾವು ಮಾಡಕ್ಕೆ ತಯಾರದೀವಿ, ಮಾಡಂಗಿಲ್ಲ ಅಂತಲ್ಲ. ಇದು ನಿವಾರಣೆ ಆದ್ಮೇಲೆನೆ ನಾವು ಹೋಗ್ತೀವಿ. ಆ ಇಲಾಖೆಯವ್ರನ್ನು ಕೂಡ ಇವತ್ತು ಇದು ಇನ್ನೂ ಕೂಡ ಬಂದಿಲ್ಲ. ಫೋನ್ ಹಚ್ಚಿದ್ರು ಕೂಡ ಅವರು ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ. ನಮ್ಗೇನು ಗೊತ್ತೇ ಇಲ್ರಿ, ನಮ್ಗೇನು ಗೊತ್ತೇ ಇಲ್ಲ, ಮೇಲ್ ಕೇಳ್ರಿ, ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ, ಅವ್ರು ಕೇಳ್ರಿ, ಅವ್ರು ಕೇಳ್ರಿ, ಬರೀ ಅವ್ರ ಹಾರ್ಕೆ ಉತ್ತರ.
ಸರ, ಇನ್ನೊಂದು ಸರ, ಮಜ್ಜಿಗೆ ಸರ, ಆರ್ ಆರ್ ನಂಬರ್ ಏನು ಹಚ್ಚಾರ ಮನೆಗೆ
ಹಾಗಾಗಿ ಮೇಲ್ ಕೈ ತೋರ್ಸಕತ್ತಾರ. ಇದ್ರ ಯಾರು ನಾವು ಕೇಳ್ಕೋಬೇಕು, ಈ ಕೂಗನ್ನ ಯಾರಿಗೆ ಕೇಳ್ಬೇಕಂತಕ್ಕಂಥದ್ದು ಕೂಡ ಆಗ್ತಾ ಇಲ್ಲ. ಮಾಡ್ಕೊಂಬಂದ್ವಿ ಪಾಪ, ನಾವೇ ನಾವೇ ಹೋಗಿ ಕೆ ಬಿ ಹೋಗಿ ಪಟ್ಟಿ ಮಾಡ್ಕೊಂಬಂದ್ವಿ.
ಇದ್ರೊಳಗ ಉಪ್ಪಲದಿನ್ನಿ ಅಂತ ಹೇಳ್ಬಿಟ್ಟು ಉಪ್ಪಲದಿನ್ನಿ, ಚಿಕ್ಕನಾಳ, ಗುಳೇದಗುಡ್ಡ ರೈಲ್ವೆ ಸ್ಟೇಷನ್, ಇಂಜಿನ್ ವಾರಿ, ಈ ರೀತಿಯಾಗಿರ್ತಕ್ಕಂಥ ಹಳ್ಳಿಗಳು ಬಂದವು.
ಇಂಥ ತೊಂದರೆಗೆ ಆಗತಕ್ಕಂಥದ್ದನ್ನ ನಿವಾರಣೆ ಮಾಡೋದಕ್ಕೆ ಇಲಾಖೆ ಸಂಬಂಧಪಟ್ಟ ಇಲಾಖೆಗೆ ಮಾಧ್ಯಮದವರು ನಮಗ ಅದನ್ನ ತಿಳಿಸಿ ನಮ್ಮ ಶಿಕ್ಷಕರಿಗೆ ಸುಗಮವಾಗಿ ನಡೀತಂತ ಮಾಡ್ಕ ಮಾಡ್ತಿರಂತ ತಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಇದ ಪರುತಿ ಇದ್ರೊಳಗ ಆರ್ ಆರ್ ನಂಬರ್ ಒಳಗೆ.